ವೋಟ್ ಹಾಕಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಕುಟುಂಬದೊಂದಿಗೆ ಬಂದು ವೋಟ್ ಹಾಕಿದ ಕೃಷ್ಣಾರೆಡ್ಡಿ. chintamani: ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯ ಪ್ರಥಮ ಹಂತದ ಚುನಾವಣೆ ಇಂದು ನಡೆಯುತ್ತಿದ್ದು, kolar ಲೋಕಸಭಾ ಕ್ಷೇತ್ರದ chintamani ತಾಲೂಕಿನಲ್ಲಿ ಮತದಾರರು ಶಾಂತಿಯುತವಾಗಿ ಮತ ಚಲಾಯಿಸುತ್ತಿದ್ದಾರೆ. ಇಂದು ಬೆಳಗ್ಗೆ 7 ಗಂಟೆಗೆ ಆರಂಭವಾದ ಮತದಾನ ಪ್ರಕ್ರಿಯೆ ಸಂಜೆ 6 ಗಂಟೆಯವರೆಗೆ ನಡೆಯಲಿದೆ. chintamani ತಾಲೂಕಿನಲ್ಲಿ ಶಾಂತಿಯುತ ಮತದಾನ ನಡೆಯುತ್ತಿದ್ದು, ಮತದಾರರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸುತ್ತಿದ್ದಾರೆ. chintamani ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ತಮ್ಮ ಪತ್ನಿ ಹಾಗೂ ಪುತ್ರಿಯರ ಜೊತೆಗೆ ನಗರದ ಮಹಾತ್ಮ ಗಾಂಧಿ ಬಾಲಕರ ಪ್ರೌಢಶಾಲೆಯ ಬೂತ್ ನಂಬರ್ 124ರಲ್ಲಿ ತಮ್ಮ ಮತ ಚಲಾಯಿಸಿದ್ದಾರೆ. ನಂತರ ಮಾತನಾಡಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಲೋಕಸಭಾ ಚುನಾವಣೆ ಬಹಳ ಮಹತ್ವವಾದ ಚುನಾವಣೆ. ಈ ಚುನಾವಣೆ ದೇಶದ ಭದ್ರತೆ, ಅಭಿವೃದ್ಧಿ, ಸುರಕ್ಷತೆಗಾಗಿ 140 ಕೋಟಿ ಜನರ ರಕ್ಷಣೆಗಾಗಿ ನಡೆಯುತ್ತಿರುವ ಚುನಾವಣೆ ಇದಾಗಿದೆ ಎಂದರು. kolar ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಗೆ ಹೆಚ್ಚಿನ ಬೆಂಬಲವಿದ್ದು ಗೆಲ್ಲುವ ವಿಶ್ವಾಸವಿದೆ ಎಂದು ಹೇಳಿದರು.
ಈ ಕಡೆ 125.
ಇದು ಎಲ್ಲೋ.
ಆಯ್ತು, ತಗೊಳ್ಳೋದು
ಇಲ್ಲ, ಅವ್ರು ಅದೇ ನೀವು ಹಾಕ್ತೀರ ಹೋಗ್ಲಿ, ಹಾಕ್ಬಿಡಿ.
ಲೋಕಸಭಾ ಚುನಾವಣೆ ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಮತದಾನ ಪ್ರಾರಂಭ ಆಗಿದೆ. ನಾವೆಲ್ಲರೂ ಕೂಡ ಬಂದು ಕುಟುಂಬ ಸಮೇತ ಮತವನ್ನು ಚಲಾಯಿಸಿದ್ದೇವೆ. ಇವತ್ತು ಈ ಚುನಾವಣೆ ಒಂದು ದೇಶದ ಚುನಾವಣೆ, ಬಹಳ ಮಹತ್ವವಾದಂಥ ಚುನಾವಣೆ. ಇವತ್ತು ದೇಶದ ಭದ್ರತೆಗಾಗಿ ಈ ಚುನಾವಣೆ ಮತ್ತು ದೇಶದ ಸುರಕ್ಷತೆಗಾಗಿ ಈ ಚುನಾವಣೆ ಮತ್ತು ದೇಶದ ಅಭಿವೃದ್ಧಿಗಾಗಿ ಈ ಚುನಾವಣೆ. ಹಾಗಾಗಿ ಕಳೆದ 15 ದಿನಗಳಿಂದ ಬಹಳ ಬಿರುಸಿನ ಪ್ರಚಾರವನ್ನು ಮಾಡಿದ್ದೇವೆ. ಕಾರಣ ಇದು ಈಗಾಗಲೇ ನಾನು ಹೇಳಿದಾಗೆ ಭದ್ರತೆಗಾಗಿ, ಸುರಕ್ಷತೆಗಾಗಿ ಮತ್ತು ಅಭಿವೃದ್ಧಿಗಾಗಿ 140 ಕೋಟಿ ಜನರ ರಕ್ಷಣೆಗಾಗಿ ನಡೆಯುವಂಥ ಚುನಾವಣೆ. ಹಾಗಾಗಿ ನಾನು ಕಳೆದ 15 ದಿನಗಳಿಂದ ನಾನು ಮತ್ತು BJPಯ ಹಿರಿಯ ಮುಖಂಡರಾದಂಥ ವೇಣುಗೋಪಾಲ್ ಅವರು ಇಬ್ಬರು ಕೂಡ ಜಂಟಿಯಾಗಿ ಭಾಳ ಬಿರುಸಿನ ಪ್ರಚಾರ ಮಾಡಿದ್ದ ಉದ್ದೇಶ ಏನಂದರೆ, ಎಲ್ಲರೂ ಬಂದು ಕೂಡ ಮತ ಚಲಾಯಿಸಬೇಕು ಅನ್ನುವಂಥ ಉದ್ದೇಶದಿಂದ ಬಹುಶಃ ಬೆಳಗ್ಗೆಯಿಂದ ಕೂಡ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಾನು ಕಳೆದ 15 ದಿನಗಳ ಪ್ರವಾಸದಲ್ಲಿ ನೋಡಿದಾಗ ಜನರು ಭಾಳ ಉತ್ಸಾಹದಿಂದ ಮೈತ್ರಿಗೆ ಮತವನ್ನು ಕೊಡಬೇಕು ಅಂತ ಅವರ ಮುಖಗಳಲ್ಲಿ ಕಾಣಿಸ್ತಾ ಇತ್ತು. ಹಾಗಾಗಿ ಈ ಚುನಾವಣೆಯಲ್ಲಿ ಒಳ್ಳೆಯದಾಗ್ತದೆ.